ನಮಸ್ತೆ, welcome to News Sense. ನಾನು Jahnavi. ವೀಕ್ಷಕರೇ, ಯಾರೆಲ್ಲ TV Vikrama ಯೂಟ್ಯೂಬ್ ಚಾನಲ್ಗೆ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಕಾಂಗ್ರೆಸ್ ಮುಖಂಡ ಸ್ಯಾಮ್ ಪಿತ್ರೋಡಾ ಇವತ್ತು ಒಂದು ಟ್ವೀಟ್ ಮಾಡಿದ್ರು. ಸುಧೀಂದ್ರ ಕುಲಕರ್ಣಿ ಅವರ ಬರಹದಿಂದ ತೆಗೆದಿರೋ ಸಾಲು ಅದು. ಏನದು? ಸಂವಿಧಾನ ಮತ್ತು ಅದರ ಪ್ರಿಯಾಂಬಲ್, ಅಂದ್ರೆ ಅದರ ಪೀಠಿಕೆಗೆ ಹೆಚ್ಚು ಯೋಗದಾನ ಕೊಟ್ಟಿರೋದು ಯಾರು? It is Nehru, Ambedkar ಅಲ್ಲ. ಅಂಬೇಡ್ಕರ್ ಸಂವಿಧಾನ ಪಿತಾಮಹ ಅನ್ನೋದಾಗ್ಲಿ, babasahebambedkar ಕೊಟ್ಟಿರೋ ಸಂವಿಧಾನ ಅಂತ ಹೇಳೋದಾಗ್ಲಿ, ಇದು ಈ ದೇಶದ ಆಧುನಿಕ ಇತಿಹಾಸ ಹೇಳ್ಕೊಂಡು ಬಂದಿರೋ ಅತಿ ದೊಡ್ಡ ಸುಳ್ಳು. ಹೀಗೆ ಸುಧೀಂದ್ರ ಕುಲಕರ್ಣಿ ತಮ್ಮ ಬರಹದಲ್ಲಿ ಬರೆದಿದ್ದಾರೆ ಅಂತ ನೆಹರೂ ಫ್ಯಾಮಿಲಿಯ ಆಪ್ತ ಸ್ಯಾಮ್ ಪಿತ್ರೋಡಾ ಪೋಸ್ಟ್ ಹಾಕ್ತಾರೆ. ಆದರೆ ಕೆಲವೇ ನಿಮಿಷಗಳಲ್ಲಿ ಆ ಟ್ವೀಟನ್ನು ಡಿಲೀಟ್ ಕೂಡ ಮಾಡಿಬಿಡ್ತಾರೆ. ಹಾಗಾದ್ರೆ ಏನಿದು ಸುಧೀಂದ್ರ ಕುಲಕರ್ಣಿ ಅವರು ತಂದಿಟ್ಟಿರೋ ಹೊಸ ಕಾಂಟ್ರವರ್ಸಿ? ನಿಜಾನಾ? ಸಂವಿಧಾನದ ರಚನೆಯಲ್ಲಿ ಅಂಬೇಡ್ಕರ್ ಅವರ ಪಾತ್ರ ಇರಲಿಲ್ವಾ? ನೆಹರು ಅವರೇ ಹೆಚ್ಚು ಕಾಂಟ್ರಿಬ್ಯೂಟ್ ಮಾಡಿದಾರಾ? The Quint website Sudhindra Kulkarni ಅವರ ಬರಹವನ್ನ ಯಥಾವತ್ತು ಪ್ರಕಟ ಮಾಡಿದೆ. ಸುಧೀಂದ್ರ ಕುಲಕರ್ಣಿ ಮೊದಲಿಂದಾನು ವಿವಾದಾತ್ಮಕ ಹೇಳಿಕೆಗಳಿಂದಾನೇ ಫೇಮಸ್ ಆದವರು. ಅದೇ ರೀತಿ ಮನಮೋಹನ್ ಸಿಂಗ್ ಅವರ ಸಲಹೆಗಾರ ಹಾಗೂ ರಾಹುಲ್ ಗಾಂಧಿ ಆಪ್ತನಾಗಿ ಗುರುತಿಸಿಕೊಂಡಿರೋ ಸ್ಯಾಮ್ ಪಿತ್ರೋಡಾ ಕೂಡ ಕಾಂಟ್ರವರ್ಷಿಯಲ್ ಹೇಳಿಕೆಗಳಿಂದಾನೇ ಖ್ಯಾತರಾದವರು. ಹೀಗಾಗಿ ಅಂಬೇಡ್ಕರ್ ವರ್ಸಸ್ ನೆಹರು ವಿಚಾರ ಬಂದಾಗ ಇವರಿಬ್ರು ನೆಹರು ಕುಟುಂಬನ ಓಲೈಸೋದಕ್ಕೆ ಈ ವಿವಾದನ ಹರಿಬಿಟ್ಟಿರಬಹುದು ಅಂತ ಮೇಲ್ನೋಟಕ್ಕಂತೂ ಕಾಣಿಸ್ತಾ ಇದೆ. ಸುಧೀಂದ್ರ ಕುಲಕರ್ಣಿ ಲೇಖನದಲ್ಲಿ ಹೇಳ್ತಾರೆ, ಅಂಬೇಡ್ಕರ್ ಅವರನ್ನ history ಸುಮ್ಮನೆ ವೈಭವೀಕರಣ ಮಾಡಿದೆ, ಸಂವಿಧಾನ ರಚನೆಯಲ್ಲಿ ಅವರ ಪಾತ್ರ ಅಂಥದ್ದೇನು ಇರಲಿಲ್ಲ ಅಂತ. ಜನರನ್ನ ಹಾಗಂತ ನಂಬಿಸ್ತಾ ಬಂದಿರೋದ್ರಿಂದ ಎಲ್ಲರೂ ಅಂಬೇಡ್ಕರ್ ಅವರೇ ಸಂವಿಧಾನ ಪಿತಾಮಹ ಅಂತ ನಂಬ್ಕೊಂಡಿದ್ದಾರಂತೆ. ಸೂರ್ಯ ಪೂರ್ವದಲ್ಲಿ ಹುಟ್ಟುತ್ತಾನೆ ಅಂತ ಮೋದಿ, ರಾಹುಲ್ ಗಾಂಧಿ, ಕೇಜ್ರಿವಾಲ್, ನಿತೀಶ್ ಎಲ್ಲರೂ ಹೇಳಿದ್ರೆ ಜನ ನಂಬಲೇಬೇಕಲ್ವಾ? ಹಾಗೇನೆ ಅಂಬೇಡ್ಕರ್ ಅವರೇ ಸಂವಿಧಾನದ ಮೂಲ ಪುರುಷ ಅನ್ನೋದನ್ನ ಹೇಳಿ ಹೇಳಿ ಒಪ್ಸಿದ್ದಾರೆ. ಪುಸ್ತಕದಲ್ಲಿ, ಇತಿಹಾಸದಲ್ಲಿ ಎಲ್ಲ ಕಡೆ ಹಾಗೇನೆ ಬರೆದು ಜನರ ತಲೆಯಲ್ಲಿ ತುಂಬಿಸಿದ್ದಾರೆ. ಈಗ ಜನಕ್ಕೆ ಸತ್ಯ ಹೇಳಿದ್ರು ನಂಬೋದಿಲ್ಲ. ಇದು ಸುಧೀಂದ್ರ ಕುಲಕರ್ಣಿಯವರ ವರ್ಷನ್. ಎಲ್ಲಿಂದ ಇಂಥ ಆಲೋಚನೆಗಳು ಹುಟ್ಟಿವೆ? ಇವರ ಈ ಥರದ ಮಾತಿಗೆ ಏನ್ ಸೋರ್ಸ್ ಅಂತ ಕೇಳಿದ್ರೆ ಅವರು ಸುಭಾಷ್ ಕಶ್ಯಪ್ ಅವರ ಪುಸ್ತಕ Indian constitution conflicts and controversies ಮತ್ತು Indian constitution cornerstone of a nation ಈ ಎರಡು ಪುಸ್ತಕಗಳನ್ನು ಓದಿ ನನ್ನ ಅಭಿಪ್ರಾಯ ತಿಳಿಸ್ತಾ ಇದ್ದೀನಿ ಅಂತಾರೆ.
ಗಾಂಧೀಜಿ ಮತ್ತು ನೆಹರು ಕೊಟ್ಟಿರುವಷ್ಟು ಶ್ರಮದಾನನ ಅಂಬೇಡ್ಕರ್ ಅವರು ನೀಡಿಲ್ಲ. ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ನಿಂದ ಸಂವಿಧಾನದ ರಚನೆಗೆ ಹೆಚ್ಚು ಕೊಡುಗೆ ಸಿಕ್ಕಿದೆ. ಹಾಗೆ ನೋಡಿದ್ರೆ ಅಂಬೇಡ್ಕರ್ ಅವರು ಕಾಂಗ್ರೆಸ್ ವಿರುದ್ಧ ಇದ್ದವರು, ಅವರಿಂದ ಹೇಗೆ ತಾನೇ ಬೆಂಬಲ ಸಿಗೋದಕ್ಕೆ ಸಾಧ್ಯ ಅಂತ ಸುಧೀಂದ್ರ ಪ್ರಶ್ನೆ ಮಾಡಿದ್ದಾರೆ. ಹಾಗಾದ್ರೆ ಕಾಂಗ್ರೆಸ್ ಹಾಗೂ ನೆಹರು ಕುಟುಂಬ ಯಾಕೆ ತಮ್ಮ ವಂಶದ ಕೊಡುಗೆ ಬಗ್ಗೆ ಮಾತಾಡ್ತಾ ಇಲ್ಲ, ಯಾಕೆ ಅಂಬೇಡ್ಕರ್ ಅವರನ್ನೇ ವೈಭವೀಕರಿಸ್ತಾ ಇದೆ ಅಂತ ಕೇಳಿದ್ರೆ ಅದಕ್ಕೆ ಸುಧೀಂದ್ರ ಏನು ಉತ್ತರ ಕೊಡ್ತಾರೆ ಗೊತ್ತಾ? ರಾಹುಲ್ ಗಾಂಧಿ ಮತ್ತು ಕಾಂಗ್ರೆಸ್ ಅನುಕೂಲ ಸಿಂಧು ರಾಜಕಾರಣ ಮಾಡ್ತಾ ಇದೆಯಂತೆ. ಪೊಲಿಟಿಕಲಿ ಕರೆಕ್ಟ್ ಆಗಿ ಇರೋದಕ್ಕೋಸ್ಕರ ಅಂಬೇಡ್ಕರ್ ಅವರನ್ನ ಸಂವಿಧಾನ ಶಿಲ್ಪಿ ಅಂತ ಹಾಡಿ ಹೊಗಳ್ತಾ ಇದೆಯಂತೆ. ಬಿಜೆಪಿ ಈ ಸತ್ಯವನ್ನ ಅನಾವರಣ ಮಾಡಬಹುದಿತ್ತಲ್ವಾ, ಯಾಕೆ ಮಾಡಿಲ್ಲ ಅನ್ನೋದಕ್ಕೂ ಸುಧೀಂದ್ರ ಅವರ ಹತ್ರ ಉತ್ತರ ಇದೆ. ಬಿಜೆಪಿಗೆ ನೆಹರು ಅವರನ್ನ ವಿಲನ್ ಮಾಡೋದ್ರಲ್ಲೇ ಲಾಭ ಇದೆಯಂತೆ. ಮೋದಿಜಿ ವರ್ಚಸ್ಸನ್ನ ವೃದ್ಧಿ ಮಾಡಬೇಕು ಅಂದ್ರೆ ನೆಹರು ಅವರನ್ನ ವಿಲನ್ ಮಾಡಲೇಬೇಕಂತೆ. ಅದಕ್ಕೋಸ್ಕರ ಈ ಸತ್ಯನ ಮುಟ್ಟೋಕೆ ಹೋಗ್ತಾ ಇಲ್ವಂತೆ. ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರ್ ಹದಿಮೂರಕ್ಕೆ ನಡೆದ ಸಂವಿಧಾನ ಸಭೆಯಲ್ಲಿ ಸಂವಿಧಾನದ ಮೂಲ ತತ್ವಗಳನ್ನ ಮಂಡಿಸಿದ್ದು ನೆಹರು. ಸ್ವಾತಂತ್ರ್ಯ ಹೋರಾಟದಲ್ಲಿ ಹೆಚ್ಚು ಎಫರ್ಟ್ ಹಾಕಿದ್ದು ನೆಹರು. ಒಂಬತ್ತು ವರ್ಷ ದೇಶಕ್ಕೋಸ್ಕರ ಜೈಲಲ್ಲಿದ್ದಿದ್ದು ನೆಹರು. ಆದರೆ ಅಂಬೇಡ್ಕರ್ ಅವರಿಗೆ ಸಂವಿಧಾನದ ಕ್ರೆಡಿಟ್ ಸಿಗ್ತಾ ಇದೆ ಅನ್ನೋದು ಸುಧೀಂದ್ರ ಅವರ ಆರೋಪ. ಅಂಬೇಡ್ಕರ್ ಅವರು ಮುನ್ನೂರ ಎಂಟು ಸದಸ್ಯರ ಸಂವಿಧಾನ ಸಭೆಯಲ್ಲಿ ಭಾಗವಹಿಸಿದ್ರು ಅಷ್ಟೇ, ಆದರೆ ಅವರು ಸಂವಿಧಾನ ಶಿಲ್ಪಿ ಅಲ್ವೇ ಅಲ್ಲ. ಅವರಿಂದ ಯಾವ ಕೊಡುಗೆನೂ ಸಿಕ್ಕಿಲ್ಲ, ಎಲ್ಲವನ್ನು ನೆಹರು ಮಾಡಿದ್ದು ಅಂತಾರೆ ಕುಲಕರ್ಣಿ. ವೀಕ್ಷಕರೇ, ನೈಜ ಇತಿಹಾಸ ಯಾವುದು ಏನು ಅನ್ನೋದಕ್ಕೆ ಬಹುಶಃ ಬಲವಾದ ಚರ್ಚೆನೇ ಆಗಬೇಕು. ಆದರೆ ಸುಧೀಂದ್ರ ಕುಲಕರ್ಣಿ ಅವರ ಈ ಬರಹ ಖಂಡಿತ ಹೊಸ ವಿವಾದಕ್ಕಂತೂ ಕಾರಣ ಆಗೋ ಸಾಧ್ಯತೆ ಇದೆ. babasahebambedkar ಅವರೇ ಸಂವಿಧಾನ ಪಿತಾಮಹ ಅಂತ ಇಡೀ ದೇಶ ಒಪ್ಪಿ ಗೌರವಿಸ್ತಾ ಇರುವಾಗ ಸುಧೀಂದ್ರ ಕುಲಕರ್ಣಿ ಹೀಗೆ ಬರೆಯೋದು, ಅದನ್ನ ಸ್ಯಾಮ್ ಪಿತ್ರೋಡ ಟ್ವೀಟ್ ಮಾಡುವುದು, ಇವೆಲ್ಲ ಕಾಂಗ್ರೆಸ್ ಪಕ್ಷದ ಕಡೆಯಿಂದ ಬೇರೆ ಸಂದೇಶವನ್ನ ಕೊಡ್ತಾ ಇರುವುದಂತೂ ಹೌದು. Let us see ಈ ಚರ್ಚೆ ಯಾವ ರೀತಿಯಲ್ಲಿ ತಾರ್ಕಿಕ ಅಂತ್ಯ ಪಡೆಯುತ್ತೆ ಅಂತ. ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama, ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.